ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಒಂದು ನೋವಿನ ಸಂಗತಿಯನ್ನು ನಮ್ಮೆಲ್ಲ ಮುಖಪುಟದ ಗೆಳೆಯರಿಗೂ ಹಾಗೂ ಮಾಧ್ಯಮಗಳ ಮುಖಾಂತರ ಹಾಗೂ ನಮ್ಮ ಸಾಮಾಜಿಕ ಜಾಲತಾಣದ ಮುಖಾಂತರ ಹೇಳುವಂಥ ಸಂದರ್ಭ ಇದು. ವಿಷಯ ಏನಪ್ಪ ಅಂದರೆ, ಇದೇ ತಿಂಗಳು ಹದಿನೆಂಟನೇ ತಾರೀಕು ಬೆಂಗಳೂರು ಶಿವಾಜಿನಗರದಲ್ಲಿ ಒಂದು ಕಲ್ಯಾಣ ಮಂಟಪದಲ್ಲಿ ಊಟ ಭೋಜನದ ಹಾಲಲ್ಲಿ ನಮ್ಮ ಛಾಯಾಗ್ರಾಹಕ ಬಂಧುಗಳ ಮೇಲೆ ಕೆಲವು ಕಿಡಿಗೇಡಿಗಳು ಏಕೇಕಿ ಹಲ್ಲೆಯನ್ನು ಮಾಡಿದ್ದಾರೆ. ಛಾಯಾಗ್ರಾಹಕರು ಅಂದರೆ ಏನು ತಿಳ್ಕೊಬಿಟ್ಟಿದ್ರಿ? ನಿಮ್ಮ ಪ್ರತಿಬಿಂಬವನ್ನು ಬಿಂಬಿಸುವಂಥ ಛಾಯಾಗ್ರಾಹಕರು, ನಿಮ್ಮ ತಾತ ಮುತ್ತಾತನನ್ನ ನೆನಪಿಸಿಕೊಳ್ಳುವಂಥ ಭಾವಚಿತ್ರಗಳನ್ನು ತೆಗೆಯೋದ್ರ ಮೂಲಕ ನಿಮ್ಮ ನೆನಪಿಗೋಸ್ಕರ, ನಿಮ್ಮ ಒಂದು ಮುಂದಿನ ಭವಿಷ್ಯಕ್ಕೋಸ್ಕರ ಹಗಲು ರಾತ್ರಿ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ನಿದ್ದೆ ಇಲ್ಲದೆ, ನಿದ್ದೆ ಟೈಮ್ ನಿದ್ದೆ ಇಲ್ಲದೆ, ಊಟ ಟೈಮ್ ಊಟ ಇಲ್ಲದೆ ಹಗಲು ರಾತ್ರಿ ನಮ್ಮ ವೃತ್ತಿ ಜೀವನವನ್ನು ಮಾಡ್ತಾ ಇದ್ದೇವೆ. ಇಂತಹ ಒಂದು ಪ್ರಾಮಾಣಿಕ ಛಾಯಾಗ್ರಾಹಕರ ಮೇಲೆ ಕಿಡಿಗೇಡಿಗಳು ಬೆಂಗಳೂರಿನ ಶಿವಾಜಿನಗರದಲ್ಲಿರ್ತಕ್ಕಂಥ ಕಲ್ಯಾಣ ಮಂಟಪದಲ್ಲಿ ಹಲ್ಲೆ ಮಾಡಿರೋದನ್ನು ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಮೈಸೂರು ಛಾಯಾಗ್ರಾಹಕರ ಪರವಾಗಿ ನಾವು ಉಗ್ರವಾಗಿ ಖಂಡಿಸ್ತೇವೆ. ಯಾಕಂದ್ರೆ ಇವಪ್ಪ ಇವತ್ತು ಒಬ್ಬ ಛಾಯಾಗ್ರಾಹಕ ಒಬ್ಬ ಎಂ ಪಿ ಎಂ ಎಲ್ ಎಗಿಂತ ಮಿಗಿಲಾದಂಥ ವೃತ್ತಿ ನಮ್ದು. ನೆನಪಿ ಇವತ್ತು ಗ್ರಾಮ ಪಂಚಾಯತಿ ಸದಸ್ಯರಿಂದ ಹಿಡಿದು ಮಾನ್ಯ ಪ್ರಧಾನ ಮಂತ್ರಿಗಳ ತನಕ ಈ ನಾಡಿನ ಜನತೆ ನೋಡುವಂತೆ ಮಾಡುವಂತ ಛಾಯಾಗ್ರಾಹಕ ಬಂಧುಗಳು ನಾವು. ಈ ಛಾಯಾಗ್ರಾಹಕವನ್ನು ವೃತ್ತಿಯನ್ನೇ ನಮ್ಮ ಜೀವನವಾಗಿ ನಮ್ಮ ಕಷ್ಟ ಸುಖಗಳನ್ನ ಬದಿಗೊತ್ತಿ ನಿಮ್ಮ ನಗುವಿನ ಕಡಲಲ್ಲಿ ನಿಮ್ಮ ನಗುಮುಖದಿಂದ ನಿಮ್ಮ ಸುಂದರವಾದಂಥ ಭಾವಚಿತ್ರಗಳು ತೆಗೆಯುವಂಥ ವೃತ್ತಿ ಬಾಂಧವರಾದಂಥ ನಮಗೆ ನೀವು ಏಕಾಏಕಿ ಹಲ್ಲೆ ಮಾಡ್ತೀರಾ ಅಂದ್ರೆ ನಿಮ್ಮಂಥ ದೇಶದ್ರೋಹಿಗಳು, ನಿಮ್ಮಂಥ ಅವಿವೇಕಿಗಳು, ನಿಮ್ಮಂಥ ಫೋರ್ ಟ್ವೆಂಟಿಗಳನ್ನ ಈ ಕೂಡಲೇ ಕಾನೂನು ಕ್ರಮ ಕೈಗೊಳ್ಳಬೇಕು. ಆ ಸ್ಥಳೀಯ ನಿವಾಸಿಗಳ ತಕ್ಕ ಆ ಆ ಸ್ಥಳೀಯ ಆರಕ್ಷಕರು, ಶಿವಾಜಿನಗರದಲ್ಲಿರ್ತಕ್ಕಂಥ ಪೊಲೀಸ್ ಠಾಣೆಗೆ ಸಂಬಂಧಪಟ್ಟಂತ ಉನ್ನತವಾದಂಥ ಅಧಿಕಾರಿಗಳು ಈ ಕೂಡಲೇ ಆ ಅವಿವೇಕಿ ಮೇಲೆ ಕಾನೂನು ಕ್ರಮ ಕೈಗೊಂಡು ಅವನಿಗೆ ಕಾರಾಗೃಹ ಶಿಕ್ಷೆಯನ್ನು ವಿಧಿಸಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ನಾನು ನಾನು ವೃತ್ತಿಪರ ಛಾಯಾಗ್ರಾಹಕನಾಗಿ ಆಗ್ರಹಿಸ್ತಾ ಇದ್ದೀನಿ. ಯಾಕಂದ್ರೆ ಇವತ್ತು ಛಾಯಾಗ್ರಾಹಕರ ಕಷ್ಟ ಗೊತ್ತಾ? ಎರಡು ವರ್ಷದಿಂದ ಕೊರೋನಾ ಬಂದು ನಮ್ಮ ವೃತ್ತಿ ಜೀವನವನ್ನೇ ಬದಿಗೊತ್ತಿ ಆದರೂ ಸಹ ನಾವು ನೊಂದ ಮನಸ್ಸುಗಳಿಗೆ ಕಷ್ಟ ಸುಖಗಳಿಗೆ ಭಾಗಿಯಾಗುವುದ್ರ ಮೂಲಕ ನಮ್ಮ ಒಂದು ವೃತ್ತಿಯನ್ನ ಸಮಾಜಮುಖಿಯಾಗಿ ಕೊಂಡು ಹೋಗ್ತಾ ಇದ್ದೇವೆ. ಇಂತಹ ಸಂದರ್ಭದಲ್ಲಿ ನಮ್ಮ ಛಾಯಾಗ್ರಾಹಕ ಬಂಧು ಮೇಲೆ ಹಲ್ಲೆ ಮಾಡಿದಂಥ ಅವಿವೇಕಿ ಯಾರೇ ಆಗಿರ್ಲಿ, ಮಾನ್ಯ ಮುಖ್ಯಮಂತ್ರಿಗಳೇ, ಇವತ್ತು ನೀವು ಮುಖ್ಯಮಂತ್ರಿಗಳಾಗಕ್ಕೆ ನಮ್ಮ ಛಾಯಾಗ್ರಾಹಕ ಬಂಧುಗಳೇ ಕಾರಣ. ನಮ್ಮ ಛಾಯಾಗ್ರಾಹಕ ವೃತ್ತಿಯಿಂದ ಹೋದಂಥ ಮಾಧ್ಯಮ ಮಿತ್ರಗಳೇ ಮಾಧ್ಯಮ ಮಿತ್ರರೇ ಕಾರಣ. ನಾವು ತೆಗೆಯುವಂಥ ಒಂದು ವಿಡಿಯೋ ಆಗಿರ್ಬೋದು, ಒಂದು ಫೋಟೋ ಆಗಿರ್ಬೋದು, ಇಡೀ ರಾಜ್ಯ, ದೇಶ, ವಿದೇಶಗಳಲ್ಲಿ ರಾರಾಜಿಸ್ತದೆ. ಅಂತಹ ಛಾಯಾಗ್ರಾಹಕ ಬಂಧುಗೆ ಹಲ್ಲೆ ಮಾಡಿದ್ದಾನೆ ಆ ಅವಿವೇಕಿ ಯಾರೇ ಆಗಿರ್ಲಿ, ಅವನ ಎಡಮುರಿ ಕಟ್ಟಿ ಅವನ ಕಾರಾಗೃಹ ಶಿಕ್ಷೆ ವಿಧಿಸುವ ತನಕ ನಾವು ವಿಧಾನಸೌಧದ ಮುಂದೆ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಪ್ರತಿಭಟನೆಯನ್ನ ಕಪ್ಪು ಬಟ್ಟೆ ಧರಿಸಿ ಮಾಡಬೇಕಾಗುತ್ತೆ. ಮಾನ್ಯ ಮುಖ್ಯಮಂತ್ರಿಗಳೇ, ರೇ ಪ್ರಾಮಾಣಿಕ ಮಾಧ್ಯಮದವ್ರ ಮೇಲೆ ಹಲ್ಲೆ ಮಾಡ್ತೀರಿ, ಪ್ರಾಮಾಣಿಕ ಕನ್ನಡ ಪರ ಹೋರಾಟಗಾರರ ಮೇಲೆ ಹಲ್ಲೆ ಮಾಡ್ತೀರಿ, ಛಾಯಾಗ್ರಾಹಕರ ಮೇಲೆ ಹಲ್ಲೆ ಮಾಡ್ತೀರಿ. ಆ ಇದಕ್ಕೆಲ್ಲ ಮೂಲ ಕಾರಣ ಕಾನೂನು ಸುವ್ಯವಸ್ಥೆ ಹಾಳಾಗಿರೋದೇ ಮುಖ್ಯ ಕಾರಣ. ದಕ್ಷ ಪ್ರಾಮಾಣಿಕ ಅಧಿಕಾರಿಗಳು ಶಕ್ತಿ ಮೀರಿ ಕೆಲಸ ಮಾಡಕ್ಕಾಗದೇ ಇರೋದ್ರಿಂದ ದೇಶದ್ರೋಹಿಗಳು, ಜಾತಿವಾದಿಗಳು, ಹಣಬಾಕ, ನರ ರಾಕ್ಷಸರ ರಾಜಕಾರಣದಿಂದ ಇವತ್ತು ಕಾನೂನು ಸುವ್ಯವಸ್ಥೆ ಹಾಳಾಗಿದೆ.
ನಾನು ಆ ಕಡೆ ಇಳಿದೆ ಈ ಕಡೆ ಒಂದು ಮೂರು ಅಂತ ಹೇಳಿದ್ರು. ನಾನು ಫಸ್ಟ್ ಅವರು ಇವ್ರು ಕರ್ಕೊಂಡು ಹೋಗಿದ್ದಿಲ್ಲ, ಇವನಿಗೆ ನಾವು ಹೋಗ್ಬಾರ್ದು ಅಂತ ಅಂತ ಹೊಡೆಯೋಕ್ಕೆ
ಈ ಕೂಡಲೇ ಸಂಬಂಧಪಟ್ಟಂತ ಸ್ಥಳೀಯ ಪೊಲೀಸರು, ಆರಕ್ಷಕರು ಕೂಡಲೇ ಈ ಅವಿವೇಕಿ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ಅವನಿಗೆ ಗಲ್ಲು ಶಿಕ್ಷೆ ವಿಧಿಸಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಆಗ್ರಹಿಸುವುದ್ರ ಮೂಲಕ ಒತ್ತಾಯಿಸ್ತವೆ.
ಸುಮ್ಮನೆ ಬಿಟ್ಟು ಫಸ್ಟು ಮನೇಲಿ ಹಾಕ್ಕೊಟ್ಟು ಆಮೇಲೆ ತಿರ್ಗಾ ಸೆಕೆಂಡ್ ಟೈಮ್ ನಮ್ಮ ಮಾವನ ಕರ್ಕೊಂಬಂದು ಈ ಥರ ಆಗೋಯ್ತು ಅನ್ನೋವಾಗ ಅವ್ರು ಬಂದಿದ್ದಾರೆ.
ಈ ಕೂಡಲೇ ಆ ಸ್ಥಳೀಯ ಪೊಲೀಸ್ ಠಾಣೆಗೆ ನಿರ್ದೇಶನ ನೇರ ನಿರ್ದೇಶನ ಮಾಡಿ ಕೂಡಲೇ ಅವಿವೇಕಿಯನ್ನ ಬಂಧಿಸಿ ಅವನಿಗೆ ಕಾರಾಗೃಹ ಶಿಕ್ಷೆಯನ್ನು ವಿಧಿಸಿ ನಮ್ಮ ಛಾಯಾಗ್ರಾಹಕ ಬಂಧುಗೆ ಆಗಿರ್ತಕ್ಕಂಥ ನಷ್ಟವನ್ನ ಭರಿಸಬೇಕು ಅಂತ ನಮ್ಮ ಮೈಸೂರು ನಾನೊಬ್ಬ ಛಾಯಾಗ್ರಾಹಕನಾಗಿ ಹೃದಯವಂತ ಕನ್ನಡಿಗರ ಬಳಗದ ಅಧ್ಯಕ್ಷನಾಗಿ ಆಗ್ರಹಿಸುವುದ್ರ ಮೂಲಕ ಒತ್ತಾಯಿಸ್ತೇನೆ.
ಅವ್ರು ಅವ್ರು ಬರೋವಾಗ ಕೂಡ ಲಾಸ್ಟು ಕತೆ ನೋಡುವಾಗ ಹಿಂದೆಯಿಂದ ಫುಲ್ಲು ಹಲ್ಲೆಯನ್ನು ಮಾಡಿದ್ದಾರೆ. ಎಷ್ಟು ಜನ ಇಪ್ಪತ್ತು ಜನ ಮೂವತ್ತು ಜನ.
ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ, ಧನ್ಯವಾದಗಳು.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಹೊಡೆಯೋದ್ ಮಾತ್ರ ಮರಿಬೇಡಿ.